ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕೆಲಸ ಇಷ್ಟಪಟ್ಟಿರೋ ಕೆಲಸ, ಕೆಲಸನ ಕಷ್ಟಪಟ್ಟು ಕೂಡ ಮಾಡಬೇಕು, ಇಷ್ಟಪಟ್ಟು ಕೂಡ ಮಾಡಬೇಕು. ಒಟ್ಟು ಪ್ರಗತಿ ಆಗ್ತಕ್ಕಂಥ ಒಂದು ಹಾದಿನ ನೋಡ್ಕೊಳ್ಬೇಕು. ಮನುಷ್ಯ ಸಹಜವಾಗಿರ್ತಕ್ಕಂಥ ಗುಣಧರ್ಮ ಇದು. ಕೆಲವೊಂದು ಇರ್ತವೆ ಜನಗಳು ಕೆಲಸ ಮಾಡಲಿಕ್ಕೆ ಬೇಜಾರು, ಆಲಸ್ಯ, ಒಂದು ರೀತಿಯಲ್ಲಿ ಸೋಮಾರಿತನ, ಅವ್ಯವಸ್ಥೆ ಭಾಳ. ಏನೋ ಒಂದು ರೀತಿಯಲ್ಲಿ ಕೆಲಸ ಮಾಡೋಂದರೆ ಅವ್ರಿಗೇನೋ ಮರ್ಯಾದೆ ಹೋದಂಗೆ ಆಗುತ್ತೆ. ಅಂತಹ ಜನಗಳು ಇರ್ತಾರೆ. ಒಂದಲ್ಲ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಹತ್ತು ಕೆಲಸ ಮಾಡಿದ್ರೂ ತೊಂದರೆ ಇಲ್ಲ. ಕಾಯಕವೇ ಕೈಲಾಸ. ಆ ಕಾಯಕ ತತ್ವದಲ್ಲಿ ಭಗವಂತನ ಕಾಣಬೇಕು, ಬದುಕನ್ನು ನೋಡಬೇಕು, ಆ ಒಂದು ನಿಟ್ಟಿನಲ್ಲಿ ಜೀವನನ ಸಾಗಿಸ್ಬೇಕು. ಇಷ್ಟಪಟ್ಟಿದ್ದ ಕೆಲಸ ಆಗಬೇಕು. ತಂತ್ರದಲ್ಲೇ ನಾವು ನೋಡ್ತಾ ಇದ್ದೀವಿ ಈಗ. ಏನು ಇಷ್ಟಪಟ್ಟಿದ್ದ ಕೆಲಸ ಏನಾರ ಇರ್ಬೋದು, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ಹಂಗಾಗಿರ್ಬೇಕು, ಹಾಗೆ ಆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಿರಬೇಕು. ಯಾರಿಗೋ ಇಷ್ಟಪಟ್ಟಿದ್ದು ನೀವು ಮಾಡಲಿಕ್ಕಾಗಲ್ಲ. ನಿಮಗೆ ಇಷ್ಟಪಟ್ಟಿದ್ದು ನೀವು ಪಡಿಬೇಕು ಅಥವಾ ಆ ಕೆಲಸ ಆಗಬೇಕು, ಅದು ನಿಮಗೆ ಸಿಗಬೇಕು, ಸಂಪೂರ್ಣವಾಗಿ ನಿಮ್ಮ ತಹಬಂದಿಗೆ ಬರಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಏನು ಕಾರ್ಯ ಯಾವುದಾದ್ರೂ ಇರ್ಬೋದು, ನಿಮ್ಮ ಮನಸ್ಸಿಗೆ ಒಪ್ಪಿಕೊಳ್ಳುವಂಥದ್ದು, ಅಥವಾ ನೀವು ಮಾಡಬೇಕಾಗಿರ್ತಕ್ಕಂತಹ ಕೆಲಸ ಆಗಿರ್ಬೋದು, ಅಥವಾ ನಿಮ್ಮ ಪ್ರಮಾಣಬದ್ಧವಾಗಿರ್ತಕ್ಕಂತಹ ಕಲಿಕೆಯ ತಕ್ಕ ಹಾಗಿರ್ತಕ್ಕಂಥ ಅಥವಾ ಶೈಕ್ಷಣಿಕ ಸಂಬಂಧಪಟ್ಟಾದಂಥ ಒಂದು ಕಾರ್ಯಗಳಾಗಿರ್ಬೋದು, ಜಾಬ್ ಆಗಿರ್ಬೋದು, ಗೋರ್ಮೆಂಟು, ಪ್ರೈವೇಟು, ಯಾವುದೋ ಒಂದು ಕಂಪನಿಯಲ್ಲೋ ಏನಾದರೂ ಇರ್ಬೋದು. ಹೀಗೆ ಬರೀ ಕೆಲಸ ಅನ್ನೋದು ಮಾತ್ರ ಇಲ್ಲಲ್ಲ ವಿಷಯ. ನಿಮ್ಮ ಇಷ್ಟಪಟ್ಟಿದ್ದ ಕಾರ್ಯ ನೆರವೇರಬೇಕಂದ್ರೆ ನಿಮ್ಮ ಮದುವೆನೂ ಕೂಡ ಆಗಿರ್ಬೋದು, ನಿಮ್ಮ ಪ್ರೀತಿ ಪ್ರೇಮದಂತಹ ವಿಚಾರಗಳು ಆಗಿರ್ಬೋದು, ಅಥವಾ ನಿಮ್ಮ ಮನೇನೂ ಆಗಿರ್ಬೋದು, ದಾಂಪತ್ಯನೂ ಆಗಿರ್ಬೋದು, ಸಹಬಾಳ್ವೆ ಆಗಿರ್ಬೋದು, ಸಹಜೀವನ ಆಗಿರ್ಬೋದು. ಈ ಎಲ್ಲ ವ್ಯವಸ್ಥೆಗಳಿಂದನೂ ಕೂಡ ಇಷ್ಟಪಟ್ಟಿರ್ತಕ್ಕಂಥ, ನಾನು ಅಂದ್ಕೊಂಡಿರ್ತಕ್ಕಂಥ, ನನ್ನ ಮನಸ್ಸಿಗೆ ಒಪ್ಪಿತವಾಗಿರ್ತಕ್ಕಂಥ ಕಾರ್ಯಗಳು, ಕೆಲಸಗಳು ನೆರವೇರಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇರ್ತೇವೆ. ಒಬ್ಬ ಮನುಷ್ಯ ಪಾಪ ಬಹಳ ಕಷ್ಟಪಡ್ತಾನೆ, ಬಹಳ ಅಂದರೆ ಬಹಳ ಒಂದು ವಿಚಾರವಂತನಾಗಿರ್ತಾನೆ. ಅವನಿಗೇನೋ ಒಂದು ಆಸೆ, ತಾನೊಂದು ಸ್ವಂತವಾಗಿ ಸೈಟ್ ತಗೋಬೇಕು, ಅಥವಾ ಫ್ಲ್ಯಾಟ್ ತಗೋಬೇಕು, ಅಥವಾ ಮನೆ ಕಟ್ಟಬೇಕು, ಇಡೀ ನಮ್ಮ ಕುಟುಂಬನ ಅಲ್ಲಿ ಜೋಪಾನವಾಗಿ ಚಂದನಾಗಿ ನೋಡ್ಕೊಂಡು ಹೋಗ್ಬೇಕು ಎಂಬತಕ್ಕಂಥ ಒಂದು ಬಯಕೆ ಮನಸ್ಸಿನಲ್ಲಿ. ಮನೆ ಕಟ್ಟಬೇಕು, ಫ್ಲ್ಯಾಟ್ ತಗೋಬೇಕು, ಏನಾದರೂ ಒಂದಿರಲಿ, ಅದು ಆತನಿಗೆ ಇಷ್ಟ ಇರ್ತಕ್ಕಂಥ ಕಾರ್ಯ. ಇನ್ನೊಬ್ಬ ಇರ್ತಾನೆ, ನಾನೊಂದು ಕಾರ್ ತಗೋಬೇಕು, ಬಹಳ ವಿಜೃಂಭಣೆ ಓಡಾಡಬೇಕು. ಅದೇ ಒಂದು ಯಂಗ್ ಅಥವಾ ಯುವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಬ್ಬ ಬುಲೆಟ್ ಬೈಕ್ ತಗೋಬೇಕಂತ ಹೇಳ್ತಾನೆ.
ಸ್ವಲ್ಪ ಬೆಳೆದಿದ್ದರೆ ಒಂದು ಫಾರ್ಚುನರ್ ಕಾರ್ ಅಂತ ಹೇಳ್ತಾನೆ, ಅಥವಾ ಕಡಿಮೆ ಇದ್ದರೆ ಅವನು ಯಾವುದೋ ಒಂದು ಒಳ್ಳೆ ತಕ್ಕಮಟ್ಟಿಗೆ ಕಾರ್ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಒಂದು ಮನೆ ಅಂತ ಹೇಳ್ತಾರೆ, ಇನ್ನೊಬ್ಬರು ಡೂಪ್ಲೆಕ್ಸ್ ಮನೆ ಅಂತ ಹೇಳ್ತಾರೆ. ಅವ್ರವ್ರ ಮನಸ್ಸಿಗೆ ಬಂದಿತ್ತು. ಮದುವೆ ಆಗಿಲ್ಲ ಅಂತಂದರೆ ಒಳ್ಳೆ ಹುಡುಗಿ ಸಿಗಲಿ ಅಂತ ಹೇಳ್ತಾರೆ. ಮದುವೆಗೆ ಒಪ್ಪಿಗೆ ಆಗಿದ್ದರೆ ಅಥವಾ ಒಪ್ಪಿಗೆ ಪಡಬೇಕಂದ್ರೆ ಇಷ್ಟಪಟ್ಟಿದ್ದ ಹುಡುಗಿ ಸಿಗಲಿ ಅಂತ ಹೇಳ್ತಾರೆ, ಅಥವಾ ಹುಡುಗ ಅಂತ ಹೇಳ್ತಾರೆ. ಹೀಗೆ ಅವರ ಮನಸ್ಸಿನ ಭಾವನೆಗೆ ತಕ್ಕ ಹಾಗೆ ಮೇಳೈಸುವಂಥ ಅಥವಾ ಆತನ ಆಂತರಿಕವಾಗಿರ್ತಕ್ಕಂಥ ಮನಸ್ಸಿನ ಒಂದು ಆಸೆಯು ನೆರವೇರುವಂಥ ಕಾಯಕಲ್ಪವನ್ನು ಕೊಡುವಂಥ ಒಂದು ಪ್ರಖರವಾದಂಥ ತಂತ್ರ ಪರಿಹಾರವನ್ನು ನಾನು ತಿಳಿಸ್ಬೇಕು. ಕಾಯಕಲ್ಪ ಅಂದರೆ ಅದಕ್ಕೆ ಬೇಕಾದಂಥ ದಾರಿ, ಅದನ್ನು ಪಡಿಬೇಕಾಗಿರ್ತಕ್ಕಂಥ ಒಂದು ವಸ್ತುಸ್ಥಿತಿ, ಹಾಗೆ ಆ ಒಂದು ಮಾರ್ಗದಲ್ಲಿ ನೀವು ಪ್ರಸನ್ನ ಆಗಬೇಕು, ಜಯಶೀಲರಾಗಬೇಕು. ನೀವು ಇಷ್ಟಪಟ್ಟಿರ್ತಕ್ಕಂಥ ವಿಚಾರ ವ್ಯವಸ್ಥೆ ಅಥವಾ ಕಾಯಕದ ಆದಿಗಳೆಲ್ಲವೂ ಕೂಡ ನಿಮ್ಮಂತೆ ಅದು ವಶಪೂರ್ವಕವಾಗಿ ಬರಬೇಕು, ಆ ಸ್ಥಾಪನೆ ಸ್ಥಿತಿಗಳು ನಡಿಬೇಕು. ಅಂಥ ಒಂದು ಮನ ಇಚ್ಛಾ ಕಾರ್ಯಗಳು ಶುಭ ಪ್ರಮಾಣದಲ್ಲಿ ಶುಭ ಫಲಿತಾಂಶಗಳನ್ನು ನೀಡತಕ್ಕಂಥ ಒಂದು ವ್ಯವಸ್ಥೆಯ ಹಾದಿ ಈ ಒಂದು ಪರಿಹಾರ ಮಾರ್ಗ ಅಂತ ಹೇಳ್ತೇವೆ. ಏನದು? ಒಂದು ಐದು ನಾಣ್ಯಗಳನ್ನು ತೆಗೆದುಕೊಳ್ಳಿ. ಪರಿಹಾರಕ್ಕೆ ಬರೋದಾದರೆ ಐದು ನಾಣ್ಯಗಳು ಬೇಕು. ಈ ತಾಮ್ರದ ಬೆಲ್ಲೆಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಅಥವಾ ನೀವು ರೂಪಾಯಿ ಕಾಯಿನ್ಗಳಾಗಿರ್ಬೋದು. ಸಿಂಧೂರವನ್ನು ಹಚ್ಚಿ, ಐದನ್ನು ತೆಗೆದುಕೊಂಡು ಅದಕ್ಕೆ ಸಿಂಧೂರವನ್ನು ಹಚ್ಚಿ. ಹಾಗೆ ಬಟ್ಲಡಿಕೆ, ಈ ಬಟ್ಲಡಿಕೆ ನಿಮಗೆ ಗ್ರಂಥಿಗೆ ಅಂಗಡಿ ಸಿಗುತ್ತೆ, ಕೇಳಿ ನೋಡಿ. ಅರಿಶಿಣ, ಕುಂಕುಮ, ಜೊತೆಗೆ ಈ ವೀಳ್ಯದೆಲೆ, ಇದನ್ನು ಇಷ್ಟೂ ಸೇರಿಸಿ ತಾವು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೋಡಿ. ಐದು ನಾಣ್ಯಗಳಿಗೆ ಸಿಂಧೂರ ಹಚ್ಚಿ, ಬಟ್ಟಲು ಅಡಿಕೆಯನ್ನು ಹಾಕಿ, ಅರಿಶಿಣವನ್ನು ಇಡಿ, ಕುಂಕುಮವನ್ನು ಇಡಿ, ವೀಳ್ಯದೆಲೆಯನ್ನು ಇಡಿ, ಹಾಗೆ ಇದನ್ನೆಲ್ಲವನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ. ಇದನ್ನು ಮೂರು ದಿನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ. ಹೇಗೆ ತೋಚುತ್ತೋ ಹಾಗೆ ಪೂಜೆ ಮಾಡಿ ನಮಸ್ಕರಿಸಿ. ಅಂದರೆ ನಿಮ್ಗೆ ಇಷ್ಟಪಟ್ಟಿದ್ದ ಕೋರಿಕೆ ವಿಚಾರಗಳನ್ನು ಅದ್ರ ಮುಂದೆ ಇಡಬೇಕು, ನಿಮ್ಮ ಮನಸ್ಸಿನಿಂದನಾದರೂ ಇಡಬೇಕಲ್ಲಿ. ಆ ರೀತಿಯಲ್ಲಿ ತಾವು ಶ್ರದ್ಧಾ ಭಕ್ತಿ ಆಚರಣೆಯಿಂದ ಪೂಜಾ ಸಂಕಲ್ಪ ಕಾರ್ಯಗಳನ್ನು ತೆಗೆದುಕೊಂಡು ನಂತರ ಆ ಬಟ್ಟೆಯನ್ನು ತೆಗೆದು ಅದರಲ್ಲಿರ್ತಕ್ಕಂತಹ ನಾಣ್ಯವನ್ನು ಅಶಕ್ತರಿಗೋ ಯಾವುದಾದ್ರೂ ದೇವಸ್ಥಾನಕ್ಕೋ ಯಾರಿಗಾರ ದಾನ ಮಾಡಿ, ತೊಂದರೆ ಇಲ್ಲ. ಹಾಗೆ ಮಿಕ್ಕ ವಸ್ತುಗಳನ್ನು ಹರಿಯುವ ನೀರಿಗೆ ನಿಮ್ಮ ಕೋರಿಕೆಯನ್ನು ನೆನೆಸ್ಕೊಂಡು ಬಿಟ್ಟುಬಿಡಿ, ನೀರಿಗೆ ವಿಸರ್ಜನೆ ಮಾಡಿ. ನೀವು ಪ್ರಕೃತಿಗೆ ಏನು ಕೊಟ್ಟಿದ್ದೀರ ಆ ಪ್ರಕೃತಿ ನಿಮಗೆ ಅದು ಕೊಡಬೇಕು ಅಷ್ಟೆ. ಹೀಗೆ ಮಾಡೋದ್ರಿಂದ ನಿಮ್ಮ ಅಂದುಕೊಂಡಂತಹ ಕಾರ್ಯ ವಿಷಯ, ಇಷ್ಟಪಟ್ಟಿದ್ದ ಕೆಲಸ, ಇಷ್ಟಪಟ್ಟಿದ್ದ ವಿಷಯಗಳು, ಹಾಗೆ ನಿಮ್ಮ ಮನಸ್ಸಿನ ಉಲ್ಲಾಸಕ್ಕೆ, ನಿಮ್ಮ ಮನೋಬಯಕೆಗೆ, ನಿಮ್ಮ ಆಕಾಂಕ್ಷೆಗೆ, ನಿಮ್ಮ ಒಂದು ಮನಸ್ಸಿಗೆ ಮುದ ನೀಡ್ತಕ್ಕಂಥ ಸಂತಸಕರವಾಗಿರ್ತಕ್ಕಂಥ ಕಾರ್ಯಗಳು ನೆರವೇರುತ್ತೆ, ಕೆಲಸ ಆಗುತ್ತೆ ಎಂಬುದಾಗಿ ನಾನು ಈ ಪರಿಹಾರದ ಮುಖೇನವಾಗಿ ತಿಳಿಸ್ತಾ ಇದ್ದೀನಿ. ಬಹಳ ಅಂದರೆ ಬಹಳ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ ವಿಷಯ ಖಂಡಿತ ಮಾಡಿ. ಇದರಿಂದ ಅತ್ಯಂತ ವ್ಯವಸ್ಥಿತವಾದಂಥ ಶುಭ ಫಲಿತಾಂಶ ನಿಮಗೆ ಸಿಗುತ್ತೆ ಎಂಬುದಾಗಿ ನಾನು ಖಾತ್ರಿಯಾಗಿ ಹೇಳ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ತಾವು ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.